ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತರ ಮಧುರವುಳ್ಳ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಮತ್ತಾಯನು ಬರೆದ ಸುವಾರ್ತೆ ಅದರಲ್ಲಿ ಒಂಬತ್ತನೇ ಅಧ್ಯಾಯ ಮೂವತ್ತೇಳನೇ ವಚನದಲ್ಲಿ ಯೇಸು ಕ್ರಿಸ್ತರು ಹೀಗೆ ಹೇಳ್ತಾರೆ, ಬೆಳೆಯು ಬಹಳ, ಕೆಲಸದವರು ಕಡಿಮೆ, ಬೆಳೆ ಯಜಮಾನನನ್ನು ಬೇಡಿಕೊಳ್ಳಿರಿ ಬೆಳೆಯನ್ನ ಕೊಯ್ಯುವುದಕ್ಕಾಗಿ ಎಂಬುದಾಗಿ. ಈ ಒಂದು ಉದಾಹರಣೆಯ ಅಥವಾ ಸಾಮ್ಯ ಅರ್ಥವೇನು ಎಂಬುದಾಗಿ ನಾವು ಹುಡುಕಿ ನೋಡುವುದಾದರೆ, ಬೆಳೆ ಎಂಬುದಾಗಿ ಹೇಳುವಾಗ ಈ ಅಧ್ಯಾಯದಲ್ಲಿ ಮನುಷ್ಯರನ್ನ ಸೂಚಿಸಿದ್ದಾರೆ. ಬೆಳೆ ಯಜಮಾನ ಎಂಬುದಾಗಿ ಹೇಳುವಾಗ ದೇವರನ್ನ ಸೂಚಿಸಿದ್ದಾರೆ. ಕೆಲಸದವರು ಎಂಬುದಾಗಿ ಹೇಳುವಾಗ ಸೇವಕರನ್ನ ಸೂಚಿಸಿದ್ದಾರೆ. ಇಲ್ಲಿ ಯೇಸು ಕ್ರಿಸ್ತರು ಬೆಳೆಯು ಬಹಳ, ಕೆಲಸದವರು ಕಡಿಮೆ ಅಂತ ಹೇಳಿ ಯಾಕೆ ತನ್ನ ಶಿಷ್ಯಂದಿರಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಹಿಂದಿನ ಅಧ್ಯಾಯ ಎಂಟನೇ ಅಧ್ಯಾಯದಲ್ಲಿ ಹನ್ನೆರಡು ವರ್ಷದ ಕುಸುಮ ರೋಗಿಗೆ ಯೇಸು ಕ್ರಿಸ್ತರು ಗುಣಪಡಿಸಿರ್ತಾರೆ. ಆಕೆಯು ಅನೇಕ ವೈದ್ಯರಿಗೆ ತೋರಿಸಿಕೊಂಡ್ರೂ ಸಹ ಗುಣವಾಗದಿರುವಂತಹ ರೋಗಕ್ಕೆ ಒಳಗಾಗಿರ್ತಾಳೆ. ಆಕೆ ಯಾವಾಗಲೂ ತನ್ನ ರಕ್ತ ಕುಸುಮದಿಂದ ಕಷ್ಟ ಸಂಕಷ್ಟವನ್ನು ಪಡುತ್ತಿರುತ್ತಾ ಇರ್ತಾಳೆ ಮತ್ತು ದವಾಖಾನೆಗೆ ಹೋಗಿ ತನಗಿರುವಂಥದನ್ನೆಲ್ಲ ಮಾರಿದರೂ ಸಹ ತನ್ನ ರೋಗವನ್ನು ಹಾಗೆ ಉಳಿದಿತ್ತೇ ಹೊರತು ಕಡಿಮೆ ಆಗಿರಲಿಲ್ಲ ಎಂಬುದಾಗಿ ಎಂಟನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಹೀಗೆ ಜನರು ಇಂಥ ಕಾರ್ಯಗಳನ್ನು ನೋಡಿ ಆತನನ್ನು ಹಿಂಬಾಲಿಸೋದಕ್ಕೆ ಜನರು ಹಳ್ಳಿಗಳಿಂದ, ಪಳ್ಳಿಗಳಿಂದ, ಊರುಗಳಿಂದ ಆತನ ಹಿಂದೆ ಬರುವಂಥದನ್ನು ನೋಡಿದಾಗ ಹೇಳ್ತಾರೆ, ಬೆಳೆಯು ಬಹಳ, ಕೆಲಸದವರು ಕಡಿಮೆ ಎಂಬುದಾಗಿ. ಈ ಬೆಳೆಯನ್ನ ಕೊಯ್ದು ರಾಶಿ ಮಾಡುವುದಕ್ಕೆ, ಅಂದ್ರೆ ಪರಲೋಕ ರಾಜ್ಯಕ್ಕೆ ಸೇರಿಸುವುದಕ್ಕೆ, ಬೆಳೆಯನ್ನ ಕೊಯ್ಯುವುದಕ್ಕೆ ಕೊಯ್ಯುವವರು ಬೇಕಾಗಿದ್ದಾರೆ ಎಂಬುದಾಗಿ. ಇವತ್ತಿನ ಪ್ರಪಂಚದಲ್ಲಿ, ಸಮಾಜದಲ್ಲಿ ಬೆಳೆ ಎಂಬುದಾಗಿರುವಂಥ ಈ ಜನರು, ಎಷ್ಟೋ ಜನರು ದುಃಖ, ನೋವು, ರೋಗ, ಸಂಕಷ್ಟ, ಸಮಸ್ಯೆಗೆ ಒಳಗಾಗಿದ್ದಾರೆ. ಇವರಿಗೆ ಉಪದೇಶವನ್ನ ಮಾಡಿ ರೋಗದಲ್ಲಿರುವವರಿಗೆ ಮಾನಸಿಕ ರೋಗಕ್ಕೆ ಒಳಗಾಗಿದ್ದಾರೆ, ಸಂಕಷ್ಟಕ್ಕೆ ಒಳಗಾಗಿದ್ದಾರೆ, ಸಾಲಕ್ಕೆ ಒಳಗಾಗಿದ್ದಾರೆ, ಕಣ್ಣೀರಿನಲ್ಲಿ ಎಷ್ಟೋ ಜನರಿದ್ದಾರೆ. ಈ ಜನರಿಗೆ ಉಪದೇಶ ಮಾಡುವವರು ಯಾರು? ಈ ಜನರನ್ನ ಮಾರ್ಗದರ್ಶನವನ್ನು ಕೊಡುವವರು ಯಾರು? ಈ ಜನರಿಗೆ ಸುಮಾರ್ಗದಲ್ಲಿ ನಡೆಸುವವರು ಯಾರು? ಅದಕ್ಕಾಗಿ ಯೇಸು ಕ್ರಿಸ್ತರು ತನ್ನ ಶಿಷ್ಯಂದಿರಿಗೆ ಹೇಳ್ತಾ ಇದ್ದಾರೆ, ಬೆಳೆ ಬಹಳ ಇದೆ ಎಂಬುದಾಗಿ. ಎಷ್ಟೋ ಜನರು ಕುಡಿತಾ ಇದ್ದಾರೆ, ತನ್ನ ಹೆಂಡತಿ ಮಕ್ಕಳನ್ನ ಸರಿಯಾಗಿ ನೋಡುವುದಿಲ್ಲ, ಕುಟುಂಬದಲ್ಲಿ ಜಗಳಗಳು ನಡೀತಾ ಇದೆ, ಶಾಂತಿ ಸಮಾಧಾನ ಇಲ್ಲ. ಇವರಿಗೆ ತಿಳಿಸುವವರು ಯಾರು? ಪ್ರೀತಿ ಬಾಂಧವ್ಯದ ಕುರಿತಾಗಿ ಕಲಿಸುವವರು ಯಾರು? ಪರಲೋಕ ರಾಜ್ಯಕ್ಕೆ ಸಿದ್ಧತೆಗೊಳಿಸುವವರು ಯಾರು? ಅದಕ್ಕೆ ಸಿದ್ಧ ಮಾಡುವಂತ ಕೆಲಸಗಾರರನ್ನ ಬೇಡಿಕೊಳ್ಳಿರಿ, ಅನೇಕರನ್ನ ದೇವರು ಕೊಡಲಿ ಎಂಬುದಾಗಿ ಪ್ರಾರ್ಥಿಸಿರಿ ಎಂಬುದಾಗಿ ಹೇಳ್ತಾರೆ. ಪ್ರಿಯರೇ, ಬೆಳೆಯನ್ನ ಕೊಯ್ಯುವುದಕ್ಕೆ, ರಾಶಿ ಮಾಡುವುದಕ್ಕೆ ನೀನು ನಾನು ಸಿದ್ಧನಾಗಿರುವುದಾದರೆ ಆ ಜನರ ಪರಿಸ್ಥಿತಿಯನ್ನು ನೋಡಿ ಅದನ್ನು ಮಾರ್ಪಡಿಸುವುದಕ್ಕೆ ನಾನು ನೀನು ಸಿದ್ಧರಾಗಬೇಕಾಗಿದೆ. ಎಷ್ಟೋ ಮಕ್ಕಳು ತನ್ನ ತಂದೆ ತಾಯಿ ಮಾತನ್ನೇ ಕೇಳ್ತಾ ಇಲ್ಲ.
ಎಷ್ಟೋ ಜನರು ಜಗಳ ಆಡ್ತಾ ಇದ್ದಾರೆ, ಎಷ್ಟೋ ಜನರು ಮದ್ಯಪಾನ ಧೂಮಪಾನಕ್ಕೆ ಒಳಗಾಗಿದ್ದಾರೆ. ಅವರಿಗೆ ಅದರ ಪ್ರಜ್ಞೆಯನ್ನು ಮೂಡಿಸುವವರು ಯಾರು? ಅವರಿಗೆ ತಿಳಿಸುವವರು ಯಾರು? ಕೆಲಸಗಳನ್ನು ಮಾಡಿ ದುಡಿದು ಕುಟುಂಬವನ್ನು ನಡೆಸಿಕೊಂಡು ಹೋಗುವುದಕ್ಕೆ ಸರಿಯಾದ ರೀತಿಯಲ್ಲಿ ನಡೀರಿ ಎಂಬುದಾಗಿ ಹೇಳುವಂಥವರು ಯಾರು? ಅಂತ ಜನರು ಎಷ್ಟೋ ಜನರು ನನಗೆ ಕೆಲಸ ಇಲ್ಲ ಎಂಬುದಾಗಿ ಒದ್ದಾಡ್ತಾ ಇದ್ದಾರೆ. ಕೆಲಸ ಇದ್ದರೂ ಬಂದಂಥ ಹಣವನ್ನು ಮೋಜು ಮಸ್ತಿಯಿಂದ ಹಾಳು ಮಾಡ್ಕೊಳ್ತಾ ಇದ್ದಾರೆ, ಕುಟುಂಬವನ್ನು ನೋಡ್ಕೊಳ್ತಾ ಇಲ್ಲ. ಆದುದರಿಂದ ಪ್ರಿಯರೇ, ನಾನು ನೀನು ಪ್ರಾರ್ಥನೆಯನ್ನು ಮಾಡಿ ಜನರನ್ನು ಸುಮಾರ್ಗದಲ್ಲಿ ನಡೆಸುವುದಕ್ಕೆ ಸಿದ್ಧರಾಗುವುದಾದರೆ ದೇವರು ನನಗೂ ನಿನಗೂ ಸಹಾಯ ಮಾಡಿ ಪವಿತ್ರಾತ್ಮನ ಬಲವನ್ನು ಕೊಟ್ಟು ಅವರನ್ನು ಮುನ್ನಡೆಸುವುದಕ್ಕೆ ಶಕ್ತರಾಗಿದ್ದಾರೆ. ಹೀಗಾಗಿ ಕರ್ತನು ನಮ್ಮನ್ನು ಆಶೀರ್ವದಿಸಲಿ. ನಾವು ಆತನ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಯೋಣ, ದೇವರ ವಾಕ್ಯವನ್ನು ಬೋಧಿಸೋಣ, ಜನರಿಗೆ ಸತ್ಯ ಮಾರ್ಗವನ್ನು ಉಪದೇಶ ಮಾಡೋಣ. ನೀತಿ, ನ್ಯಾಯ, ಪ್ರೀತಿ ಇವುಗಳ ಕುರಿತಾಗಿ ನಾವು ನೀವು ಬೋಧನೆ ಮಾಡುತ್ತಾ ಆ ಜನರನ್ನು ನೀತಿ ಮಾರ್ಗದಲ್ಲಿ ನಡೆಸೋಣ ಎಂಬುದಾಗಿ ನಾನು ನಿಮಗೆ ಒಂದು ಸಲಹೆ ಮತ್ತು ಕಿವಿ ಮಾತನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ಪ್ರಿಯರೇ. ಬೆಳೆ ಬಹಳ ಇದೆ, ಆದರೆ ಆ ಬೆಳೆಯಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರು ಕಮ್ಮಿಯಾಗಿದ್ದಾರೆ. ನಿನ್ನ ಅಕ್ಕಪಕ್ಕದ ಮನೆಯವರನ್ನು ನೋಡಿರಿ, ಓಣಿ ವಠಾರದಲ್ಲಿರುವಂಥ ಜನರನ್ನು ನೋಡ್ರಿ, ಅವರನ್ನು ನೀತಿ ಮಾರ್ಗದಲ್ಲಿ ನಡೆಸುವುದಕ್ಕೆ ಅವಶ್ಯಕತೆ ಆದಂಥ ಕೆಲಸಗಾರರು ಬೇಕಾಗಿದ್ದಾರೆ. ದೇವರು ಕರೀತಾರೆ, ನಾವು ನೀವು ಸಿದ್ಧರಾಗಿ ಅವರನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸೋಣ ಅಂತ ಹೇಳಿ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. Praise the Lord.